ಫ್ರೆಂಡ್ಸ್, ನಮ್ಮ ಆರೋಗ್ಯ ನಮ್ಮ ಕೈಲಿ. ಫ್ರೆಂಡ್ಸ್, ಆರೋಗ್ಯ ಒಂದಿದ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾನು ಮನೆಯಲ್ಲೇ ಒಂದು ಪವರ್ಫುಲ್ ಆದ ಆಯಿಲ್ ತಯಾರು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದೀನಲ್ಲ ಫ್ರೆಂಡ್ಸ್, ಅದನ್ನು ನಾನು ಇದು ಸೇಲ್ ಮಾಡ್ತಾ ಇದ್ದೀನಿ. ನಿಮಗೆ ಏನಾದರೂ ಬೇಕಾದರೆ ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ ಫ್ರೆಂಡ್ಸ್, ಅದಕ್ಕೆ ಕಾಲ್ ಮಾಡಿ, ಇಲ್ಲಾಂದರೆ ವಾಟ್ಸಪ್ ನಂಬರ್ ಮಾಡಿ ಮೆಸೇಜ್ ಮಾಡಿದರೆ ನಮಗೆ ವಾಟ್ಸಪ್ ಮೆಸೇಜ್ ಮಾಡಿದರೆ ಇಷ್ಟು ಬೇಕು ಅಂತಂದರೆ ನಾನು ಕಳಿಸ್ಕೊಡ್ತೀನಿ. ಇದು ಯಾವ್ದ್ಯಾವ್ದಕ್ಕೆ ಬರುತ್ತೆ ಉಪಯೋಗ ಅಂತ ಅಂದರೆ ಹೇಳ್ತೀನಿ ಫ್ರೆಂಡ್ಸ್. ಇದು ಮೂಳೆ ಮುರಿದಿರುತ್ತಲ್ಲ ಫ್ರೆಂಡ್ಸ್, ಇದು ಯಾವುದೇ ಫೇಕ್ ಅಲ್ಲ, ಸುಳ್ಳಲ್ಲ, ನೀವು ತಿಳ್ಕೊಳ್ಬೋದು ಎಲ್ಲ ಮೋಸ, ಫೇಕು, ಸುಳ್ಳು ಅಂತ ಇಲ್ಲ ಫ್ರೆಂಡ್ಸ್. ಇದು ತುಂಬಾ ಪವರ್ಫುಲ್ ಆದ ಆಯಿಲ್ ಅಂತ ಹೇಳ್ತೀನಿ. ಬೇಕಾದರೆ ತಗೊಳ್ಳಿ, ನನ್ನ ನಂಬರೂ ಇರುತ್ತೆ. ಇದು ಯಾವುದೇ ಥರ ಮೋಸ ಇಲ್ಲ ಇದರಲ್ಲಿ, ತುಂಬಾ ಪವರ್ಫುಲ್ ಆದ ಆಯಿಲ್ ಅಂತ ಹೇಳ್ತೀನಿ. ಇದು ನೋಡಿ ಫ್ರೆಂಡ್ಸ್, ಇದು 1 ಲೀಟ್ರ್ ಆಯಿಲ್ಗೆ 2000 ರುಪೀಸು. ಇದು ಮೊದಲು ನಾನು ಯಾವುದ್ಯಾವ್ದಕ್ಕೆ ಬರ್ತೈತೆ ಅಂತ ಹೇಳ್ರಿ, ಅಷ್ಟೊಂದು ಕಾಸ್ಟ್ ರೇಟ ಹಂಗೆ ಹಿಂಗೆ ಅಂತ ಹೇಳ್ಬೋದು. ನಾನು ಹೇಳ್ತೀನಿ ನಿಮಗೆ ಯಾವುದ್ಯಾವ್ದಕ್ಕೆ ಬರುತ್ತೆ ಅಂದರೆ, ಮೂಳೆ ಮುರಿದಿರುತ್ತಲ್ಲ ಫ್ರೆಂಡ್ಸ್, ಮೂಳೆ ಮುರಿದಿದ್ರೆ ಜಸ್ಟ್ ಮೂಳೆ ಕಟ್ಟಿಸ್ಕೊಂಬರೋದು ಅಷ್ಟೇ ಫ್ರೆಂಡ್ಸ್. ಮೂಳೆ ಕಟ್ಟಿಸ್ಕೊಂಡು ಬಂದು ಅದು ಸರಿಯಾದ ರೀತಿಯಲ್ಲಿ ಕೂರಿಸ್ಬೇಕು ಅದು ಮೂಳೆನ. ಅದು ಸರಿಯಾದ ರೀತಿಯಲ್ಲಿ ಕೂರಿಸ್ಬಿಟ್ಟು ಆಮೇಲೆ ಅದಕ್ಕೆ ಟ್ಯಾಬ್ಲೆಟ್ ತೊಗೊಂಡ್ಬಾರ್ದು, ಇಂಜೆಕ್ಷನು ತೊಗೊಳಂಗಿಲ್ಲ, ಪ್ರಾಮಿಸು. ಇವು ಆಯಿಲ್ ಒಂದು ಅಪ್ಲೈ ಮಾಡಿದರೆ ಸಾಕು. ಆ ಆಯಿಲ್ ಅಪ್ಲೈ ಮಾಡ್ತಾ ಬನ್ನಿ, ನಿಮಗೆ ಆ ತನ್ನಷ್ಟಕ್ಕೆ ತಾನೇ ಮೂಳೆನ ಕೂಡ್ಸೋ ಪವರ್ಫುಲ್ ಆದ ಆಯಿಲ್ ಇದು. ಅದು ಅಲ್ಲದೆ ನಿಜವಾಗ್ಲೂ ಅದನ್ನು ಟ್ರೈ ಮಾಡಿ ನೋಡಿ. ನಿಮ್ಮ ಮಾತು ಕೇಳಿಬಿಟ್ರೆ ಆಗೋತಲ್ಲ, ನಾವು ಎಷ್ಟೆಷ್ಟು ಟ್ರೈ ಮಾಡಿದ್ದೀವಿ, ಎಂತೆಂಥ ಹಾಸ್ಪಿಟ್ಲು ಅಂತ ಹೇಳ್ಬೋದು. ಇದನ್ನು ಒಮ್ಮೆ ತಗೊಂಡು ನೋಡಿ, ನಿಮಗೆ ಮಿನಿ ಡಾಕ್ಟ್ರ್ ಇದೆ, ಮನೆಯಲ್ಲಿ ಒಬ್ಬ ಡಾಕ್ಟ್ರ್ ಇದ್ದಂಗೆ ಇದು. ಮತ್ತು ಅದು ಅಲ್ಲದೆ ನಮಗೆ ಎಷ್ಟೇ ಹಳೆ ನೋವು, ತುಂಬಾ ನೋವು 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 ಅಂತಿರ್ತಾರೆ, ಡೈಲಿನೂ ನೋವು ಅಂತ ಹೇಳಿ ಪೇಯ್ನ್ ಕಿಲ್ಲರು ಟ್ಯಾಬ್ಲೆಟು ಇಂಜೆಕ್ಷನನ್ನು ಮಾಡಿಸ್ತೀರ, ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟಿರ್ತೀರ. ತುಂಬ ಬೇಡ ಇದು. ಈ ಆಯಿಲ್ ತೊಗೊಳ್ಳಿ. ನಿಮಗೆ 2000 ಕೊಟ್ಟು ತೊಗೊಳಕ್ಕಾಗಲಿಲ್ಲ ಅಂತಂದರೆ ನಾನು 100 ml 200 ml ಕೊಡ್ತೀನಿ. ಇದು 200 ml, ಇದು ಚಿಕ್ಕ ಬಾಟ್ಲಿ ಇದೆಯಲ್ಲ, ಇದು 200 ml 400 rupees. ಮತ್ತು 100 ml bottle 200 rupees. ನಿಮ್ಗೆ ಇಷ್ಟೆಲ್ಲ ಹತ್ರ ಇದ್ದರೆ, ಇಲ್ಲೇ ಲೋಕಲ್ ಆದರೆ ನಿಮಗೆ 100 200 ml ತೊಗೊಂಡು ಆಗ್ತಿದ್ದಂಗೆ ಮತ್ತೆ ಪರ್ಚೇಸ್ ಮಾಡ್ಬೋದು. ಏಕೆಂದರೆ ನಿಮಗೆ ಹಾಫ್ ಲೀಟರನ್ನಾದರೂ ತೊಗೊಳ್ಳಿ, ಇಲ್ಲಾಂದರೆ 200 ml ತಗೊಂಡು ನೋಡಿ. ನಿಮಗೆ ಒಬ್ಬ ಡಾಕ್ಟ್ರ್ ಕನ್ಸಲ್ಟೇಷನ್ ಫೀಸನ್ನೇ 400 ರುಪೀಸು 500 ರುಪೀಸ್ ಇರುತ್ತೆ. ಅದೆಲ್ಲ ಅವ್ರವ್ರದ್ದು ವೈಯಕ್ತಿಕ, ನಾವು ಅದ್ರ ಬಗ್ಗೆ ಮಾತಾಡೋಕೆ ಹೋಗೋದಿಲ್ಲ.
ಮಾತಾಡಿನೂ ಮಾತಾಡೋಕ್ಕೆ ಹೋಗಲ್ಲ ಅಂತ ಹೇಳ್ತೀರಲ್ರಿ ಮೇಡಮ್ ಅಂತ ಹೇಳ್ಬೋದು. ಇಲ್ಲ ಫ್ರೆಂಡ್ಸ್, ಅದು ನೀವು ತೊಗೊಂಡು ನೋಡಿ, ಇದು ತುಂಬಾ ಪವರ್ಫುಲ್ ಅದ. ಮತ್ತು ಕಾಲು ಎಷ್ಟೇ ಹಳೆ ನೋವಿದ್ರೂ ಕಡಿಮೆ ಮಾಡುತ್ತೆ. ಇವು ಆಯಿಲ್ ಜಸ್ಟ್ ಅಪ್ಲೈ ಮಾಡ್ಕೊಂಡು ಮಸಾಜ್ ಮಾಡಬೇಕು. ಮೊಣಕಾಲಿಗೆ ಮಸಾಜ್ ಮಾಡಿ, ಮೊಣಕಾಲಿಗೆ ಮಸಾಜ್ ಮಾಡಿ ಆಮೇಲೆ 2-2 ಅವರ್ ಬಿಟ್ಟು ಡೇ ಟೈಮು ಹಗ್ಲತ್ತು ಮೊಣಕಾಲಿಗೆ ಮಸಾಜ್ ಮಾಡಿ ಡೇ ಟೈಮು ಮೊಣಕಾಲು ಬಾವು ಬಂದಿರುತ್ತೆ, ಮೊಣಕಾಲು ಚಿಪ್ಪೆಲ್ಲ ಆಪ್ರೇಷನ್ ಮಾಡಿಸ್ಬೇಕು ಅಂತ ಹೇಳ್ತಾರಲ್ಲ, ಅದು ಕೇಳ್ತೀನಿ ನೀನು. ತುಂಬಾ ಕಾಲು ಮೊಣಕಾಲು ನೋವು, ಜಾಯಿಂಟ್ ಪೇಯ್ನು, ಮತ್ತು ನರ ದೌರ್ಬಲ್ಯ ಅಂದರೆ ನರ ವೀಕ್, ಇದು ಬ್ಲಡ್ ಸರ್ಕ್ಯುಲೇಷನ್ ಆಗ್ತಿರೋದಿಲ್ಲಲ್ಲ, ಆ ಥರದಕ್ಕೆಲ್ಲ ತುಂಬಾ ರಾಮಬಾಣ ಅಂತ ಹೇಳ್ಬೋದು. ಮೂಳೆ ಮುರಿದಿದ್ಕು ಮತ್ತು ಹೆಡ್ಡೇಕ್ ಬಂದ್ರೂ ಜಸ್ಟ್ ಆ ಕಡೆ ಈ ಕಡೆ ಹಿಂಗೆ ಮಸಾಜ್ ಮಾಡ್ಕೊಂಡು ಕತ್ತಿನಿಂದೆ ವೆಯ್ನ್ಸ್ ಇರುತ್ತಲ್ಲ, ವೆರಿಕೋಸ್ ಇದು ಕತ್ತಿನಿಂದ ಪಾದದವರೆಗೂ ನಮಗೆ ವೆಯ್ನ್ಸ್ ಇರುತ್ತೆ. ಅದು ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗಲಿಲ್ಲ, ಏರ್ ಬಬಲ್ಸು ಏನಾದರೂ ಏರ್ ಇದ್ದರು, ಹೀಟ್ ಆದರೂ ನಮಗೆ ಆ್ಯಸಿಡಿಟಿ ಆದ್ರೂ ನಮಗೆ ಹೆಡ್ಡೇಕ್ ಬರುತ್ತೆ. ಆ ಒಂದು ಕಾರಣಕ್ಕೆ ಅದು ಹೆಡ್ಡೇಕಿಗೆ ಮಸಾಜ್ ಮಾಡಿಕೊಂಡು ಜಸ್ಟ್ 5 ಮಿನಿಟ್ಸ್ ಒಳಗೆ ನಮಗೆ ಹೆಡ್ಡೇಕ್ ರಿಲೀಫ್ ಆಗುತ್ತೆ. ಮತ್ತು ತುಂಬಾ ಕಾಲು ಬಾವು ಬಂದುಬಿಟ್ಟಿದ್ದಾವೆ, ನನಗೆ ಓಡಾಡೋಕ್ಕಾಗ್ತಿಲ್ಲ ಅಂತ ಹೇಳಿದ್ರು ಅದಕ್ಕೂ ಮಸಾಜ್ ಮಾಡಿಕೊಂಡು ಮೊಣಕಾಲಿಗೆ ಮಸಾಜ್ ಮಾಡ್ಕೊಂಡು 2 ಅವರ್ಸ್ ಬಿಟ್ಟು ಬಿಸಿನೀರು ಹಾಕಬೇಕು. ಡೇ ಟೈಮು ಹಾಕ್ಕೊಂಡು ಟೂ ಟೈಮ್ಸು ಹಾಕಬೇಕು. ಹಗ್ಲತ್ತಾದರೆ ಮೊಣಕಾಲಿಗೆ ಮಸಾಜ್ ಮಾಡಿ ಚೆನ್ನಾಗೇ ಕೆಳಗೆ ನೀವಬೇಕು. ಮೊಣಕಾಲು ಕೆಳಗಿರುತ್ತಲ್ಲ, ಮೊಣಕಾಲು ಕೆಳಗಂದರೆ ಹಿಂದಿನ ಮಕ ಇರುತ್ತಲ್ಲ, ಅದನ್ನು ಚೆನ್ನಾಗಿ ನೀವಬೇಕು ನರನ. ಮೊಣಕಾಲು ಹತ್ರ ನೀವಬಾರ್ದು. ಮೊಣಕಾಲು ಹಿಪ್ ಜಾಯಿಂಟ್ ಇದು ಸಾರಿ ಇದಿರುತ್ತಲ್ಲ ಮೊಣಕಾಲು, ಅಲ್ಲಿ ಮಸಾಜ್ ಮಾಡಬೇಕು. ನಮಗೆ ಸೊಂಟ ಹಿಪ್ ಜಾಯಿಂಟ್ ಹತ್ರ ಸೊಂಟ ನೋವಿದ್ದರೆ ಸೊಂಟಕ್ಕೆ ಮಸಾಜ್ ಮಾಡಬೇಕು. ಮತ್ತು ನೈಟು ಜಸ್ಟ್ ಮಸಾಜ್ ಮಾಡ್ಕೊಂಡು ಹಂಗೆ ಮಲಗಿಬಿಡಬೇಕು. ಮತ್ತು ನಮಗೆ ಹೇಳಿದ್ದೀನಲ್ಲ, ಮೂಳೆ ಮುರಿದಿದ್ರೂ ಮೂಳೆ ಕೂಡ್ಸೋ ಪವರ್ ಇದು ಪವರ್ಫುಲ್ ಆದ ಆಯಿಲ್ ಅಂತ ಹೇಳ್ತೀನಿ. ನನ್ನ ಸ್ಕ್ರೀನ್ ಮೇಲೆ ನಂಬರ್ ಹಾಕ್ತೀನಿ, ನಿಮಗೆ ಡೌಟ್ ಇದ್ದರೆ ಏನಾದ್ರೂ ಕೇಳಿ. ಇದರಲ್ಲಿ ವಿಡಿಯೋದಲ್ಲಿ ಹಾಗೆ ಹೀಗೆ ಅಂತ ಹೇಳಿದರೆ ನಿಮಗೆ ನಂಬೋದಿಲ್ಲ ಯಾರೂ. ಯಾವುದ್ಯಾವ್ದು ಆಯಿಲು ಅಡ್ವರ್ಟೈಸ್ ಕೊಟ್ಟು ಮತ್ತು ಯಾರಾದ್ರೂ ಸೆಲೆಬ್ರಿಟಿಗಳು ಅಡ್ವರ್ಟೈಸ್ ಕೊಟ್ಟು ಅದಕ್ಕೆ ಮರುಳಾಗ್ತಾರೆ ಹೊರ್ತು ನಮ್ಮ ಜನ ಯಾವುದು ನಿಜನೋ ಅದಕ್ಕೆ ಯಾರೂ ನಂಬೋದಿಲ್ಲ. ಯಾವುದು ಸುಳ್ಳೋನೋ ಅದು ಸುಳ್ಳಿನಿಂದನೇ ಜಾಸ್ತಿ ಜನ ಹೋಗ್ತಾರೆ. ಇದು ಸತ್ಯ. ನಮಗೆ ಕಾಸ್ಟು ಜಾಸ್ತಿ ಆಗುತ್ತಂತ ದುಡ್ಡಿನ ಮಖ ನೋಡಬಾರ್ದು ಯಾವತ್ತಿಗೂ. ಆರೋಗ್ಯದ ಬಗ್ಗೆ ಯೋಚನೆ ಮಾಡಬೇಕು. ಎಷ್ಟೇ ಹಳೆ ನೋವು, ಮಂಡಿ ನೋವು, ಸೊಂಟ ನೋವು, ಮತ್ತು ಕಾಲು ಬಾವು, ಮತ್ತು ಸ್ಟ್ರೋಕ್ ಆದವ್ರಿಗೂ ನರ ಅವ್ರಿಗೆ ಸ್ಟ್ರೋಕ್ ಆದವ್ರಿಗೂ ನಡೆಯೋಕ್ಕೆ ಬರ್ತಿರಲ್ಲ. ಜಸ್ಟ್ 3 ಮಂತ್ಸು ಇದನ್ನು ಉಪಯೋಗಿಸಿ, 3 ಮಂತ್ಸ್ ಉಪಯೋಗಿಸಿ ಅಂದರೆ ಕಂಟಿನ್ಯೂ ಉಪಯೋಗಿಸ್ಬೇಕಂತ ಹೇಳ್ತಿರೋದು. ಅವ್ರಿಗೆ ರಿಲೀಫ್ ಆಗ್ತಾ ಆಗ್ತಾ ಆಲ್ರೆಡಿ ಗೊತ್ತಾಗ್ಬಿಡುತ್ತೆ.
ಆಗ್ತಾ ಆಗ್ತಾ ಹೋಗ್ತಿರುತ್ತೆ. ಜಸ್ಟ್ ಆದ್ರೂ 3 ಮಂತ್ಸ್ ಉಪಯೋಗಿಸಿದ್ರೆ ಅವರು ಈ ಮೊದಲಿನ ಥರನೇ ನಡೀತಾರಂತ ಹೇಳ್ಬೋದು, ಹೇಳ್ತೀನಿ, ಹೇಳ್ಬೋದಲ್ಲ, ಹೇಳ್ತೀನಿ. ಅದಕ್ಕೋಸ್ಕರ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೆ ಆಯಿಲ್ ಬೇಕಾದರೆ ನಿಮಗೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ನಿಮಗೆ ಕಾಲ್ ಮಾಡಿ, ಇಲ್ಲಾಂದರೆ ವಾಟ್ಸಪ್ ನಂಬರ್ ಮಾಡಿ. ನಿಮಗೆ ಬೇಕಾದರೆ ನಮ್ಮ ಕಾಸ್ಟೆಲ್ಲ ಇದು ಅಮೌಂಟಿಂದೆಲ್ಲ ಹೇಳಿದ್ದೀನಿ, ಹೇಳಿದ್ದೀನಿ. ಮತ್ತು ದುಡ್ಡಿನ ಮಕ ಯಾವತ್ತಿಗೂ ಆರೋಗ್ಯ ಇದ್ದರೆ ನಾವು ಏನು ಬೇಕಾದರೂ ಸಾಧನೆ ಮಾಡ್ಬೋದು, ದುಡ್ಡು ಗಳಿಸ್ಬೋದು. ಇದು ನಮಗೆ ಮೇಯ್ನ್ ಕಾಲು, ಕಣ್ಣು, ಮೇಯ್ನ್ ಕಣ್ಣಿನ ದೃಷ್ಟಿ, ಕಾಲಿಂದು ಚೆನ್ನಾಗಿರ್ಬೇಕು ನಾವು ಸಾಯೋವರೆಗೂ. ವಯಸ್ಸೋದರ್ದು ಪಾಡು ಬೇಡ ಪಾಪ ಅವ್ರದ್ದು. ಅದಕ್ಕೋಸ್ಕರ ನಾನು ನಾಲ್ಕು ಜನಕ್ಕೆ ಒಳ್ಳೇದಾಗಲಿ. ಯಾಕಂದರೆ ಈ ಟ್ಯಾಬ್ಲೆಟ್ ತಗೊಂಡು ಸೈಡ್ ಎಫೆಕ್ಟ್ ಆಗಬಾರ್ದು. ಡೈಲಿ ಇಂಜೆಕ್ಷನ್ನು ಟ್ಯಾಬ್ಲೆಟಿಂದ ದೂರ ಇರ್ರಿ, ಸೈಡ್ ಎಫೆಕ್ಟಿಂದ ದೂರ ಇರ್ರಿ. ಒಂದು ನೀವು ನೋವು ಜಸ್ಟ್ ಅವತ್ತೇ ಅವಾಗೇ ರಿಲೀಫ್ ಆಗಿರುತ್ತೆ, ಅದಕ್ಕೆ ಅದರೊಳಗೆ ಅದರಿಂದ ಐದಾರು ಸೈಡ್ ಎಫೆಕ್ಟ್ ಆಗ್ತವೆ. ಓಕೆ ಫ್ರೆಂಡ್ಸ್, ನನ್ನ ಮಗಳು ಎದ್ಲು. Thank you, thank you so much.